ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಏನು ಭಾಷೆ ಬರ್ತಾ ಇರಲಿಲ್ಲ ನನಗೆ, ಇಂಗ್ಲೀಷ್ ಬರ್ತಾ ಯಾವ ಭಾಷೆನೂ ಬರ್ ಕನ್ನಡ ಒಂದು ಬಿಟ್ಟರೆ ಇನ್ನು ಯಾವ ಭಾಷೆನೂ ಬರ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಇವಾಗ ಯೂಟ್ಯೂಬ್ ಮಾಡಿದ್ಮೇಲೆ, ಮುಂಚೆ ನನಗೆ ಅದೇನೂ ಅನ್ನಿಸ್ತಾ ಇರಲಿಲ್ಲ ನನಗೆ, ಆ ಭಾಷೆ ಕಲಿಬೇಕು ಈ ಭಾಷೆ ಕಲಿಬೇಕಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಇವಾಗ ಯೂಟ್ಯೂಬ್ ಮಾಡಿದ್ಮೇಲೆ ಯಾಕೋ ಎಲ್ಲ ಭಾಷೆ ಕಲಿಯೋಣ ಅನಿಸುತ್ತೆ. ಇಂಗ್ಲೀಷು ಲೈವ್ ಮಾಡುವಾಗ ಇಂಗ್ಲೀಷ್ ಅವ್ರು ಬರ್ತಾರೆ, ಯಾರಾದರೂ ಒಂದಿಷ್ಟುದ್ದ ಇಂಗ್ಲೀಷ್ ಹಾಕ್ತಾರೆ, ನನಗೆ ಬರಲ್ಲ. ಈಗ ತುಳು ಭಾಷೆ ಕಲಿಬೇಕು ಅನ್ನಿಸ್ತಿದೆ, ಇಂಗ್ಲೀಷ್ ಕಲಿಬೇಕು ಅನ್ನಿಸ್ತಿದೆ, ಹಿಂದಿ ಕಲಿಬೇಕು ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಇಂಗ್ಲೀಷು ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ, ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡು ಇವಾಗ ಒಂದು ಐದು ದಿವಸ ಆಯಿತು. ಚೂರು ಚೂರು ಕಲಿತಾ ಇದ್ದೀನಿ, ನೋಡೋಣ ಮುಂದಕ್ಕೆ ಕಲಿಯೋದ. ಯಾಕಂದರೆ ಟೈಮ್ ಸಿಗ್ತಾ ಇಲ್ಲ ನನಗೆ. ಮೂರು ಚಾನಲು ವೀಡಿಯೋ ಎಡಿಟಿಂಗ್ ಮಾಡಬೇಕು, ವೀಡಿಯೋ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ತುಂಬ ಕೆಲಸ. ಮತ್ತು ನಾನು ದೇವಸ್ಥಾನಕ್ಕೆ ಅದು ಇದು ಹೊರ್ಗಡೆ ಹೋಗ್ತೀನಲ್ವ, ಹೊರ್ಗಡೆ ಹೋಗಿ ಬಂದು ಬಂದರೆ ಅದೇ ಸುಸ್ತಾಗೋಗುತ್ತೆ. ಹಾಗಾಗಿ ನನಗೆ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮೇ ಸಿಗ್ತಾಯಿಲ್ಲ ಯಾವುದಕ್ಕೂ. ಅದಕ್ಕೆ ಇವಾಗ ಆನ್ಲೈನ್ ಕೆಲ ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ. ಅವಳ ಹೆಸರು ಚಂದನ ಅಂತ, ನಾನು ಚಂದು ಅಂತ ಕರಿತೀನಿ. ತುಂಬ ಒಳ್ಳೆ ಹುಡುಗಿ. ಅವಳದು ಬರೀ ಇಂಗ್ಲೀಷ್ ಹೇಳ್ಕೊಡೋದೇ ಒಂದು ಚಾನಲ್ ಇದೆ. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗಿ. ನನಗೆ ಒಂದು ವರ್ಷದಿಂದ ಪರಿಚಯ ಅವಳು. ಅವಳು ಇವಾಗ ಆನ್ಲೈನ್ ಕ್ಲಾಸಸ್ ಶುರು ಮಾಡಿದ್ದಾಳೆ. ಅದಕ್ಕೋಸ್ಕರ ನಾನು ಇವಾಗ ಸೇರಿ ಒಂದು ಐದು ದಿವಸ ಆಯಿತು. ನನಗೆ ಅದೆಲ್ಲ ಹೇಳ್ಕೊಡ್ತಿದ್ದಾಳೆ, ಆನ್ಲೈನಲ್ಲೇ ಹೇಳ್ಕೊಡ್ತಾ ಇದ್ದಾಳೆ ಏನು ಅಂತ ಎಲ್ಲ ಏಜ್ವರೆಗೂ ಹೇಳ್ಕೊಡ್ತಿದ್ದಾಳೆ. ಆದರೆ ಅಮೌಂಟ್ ಹೇಗೆ ಅಂತ ಅಂದರೆ, ಅದೊಂದೊಂದು ಬ್ಯಾಚ್, ಒಂದೊಂದು ಕ್ಲಾಸ್ಗೆ ಒಂದು ಬೇಸಿಕ್ ಅಂದರೆ ಇಷ್ಟು, ಅದೇನೇನೋ ಹೇಳ್ತಾಳೆ ಅವಳು. ನಾನು ನಂಬರ್ ಕೊಡ್ತೀನಿ, ದಯವಿಟ್ಟು ಯಾರಿಗಾದರೂ ಸೇರೋರು ಇಂಗ್ಲೀಷ್ ಬೇಕೇ ಬೇಕು ಇವಾಗ ಯಾವುದೇ ಇದಕ್ಕಾಗಲಿ. ಇವಾಗ ನಾವು ಎಲ್ಲೇ ಹೋದರೂ ಇಂಗ್ಲೀಷೇ ಒಂದು ಮುಖ್ಯ. ಮೊನ್ನೆ ನಾನೊಂದು ಬೆಣ್ಣೆಕೃಷ್ಣ ನಂದು ಚನ್ನಪಟ್ಟಣ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಬ್ರಿಟನ್ನಿಂದ ಒಬ್ಬರು ಬಂದಿದ್ದರು. ಇಂಗ್ಲೀಷು ನನಗೆ ಕನ್ನಡ, ಅವ್ರಿಗೆ ಇಂಗ್ಲಿ ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ತುಂಬ ನನಗೆ ನನಗೇನಾರು ಇಂಗ್ಲೀಷ್ ಬಂದಿದ್ರೆ ನನ್ನ ಚಾನಲ್ ಇನ್ನೂ ಎಲ್ಲೋ ಹೋಗ್ತಿತ್ತು ಅಂತ ನನಗೆ ಮನ್ಸಿಗೆ ಅನ್ನಿಸ್ತು. ಅದೇ ಟೈಮ್ಗೆ ಇವಳು ಫೋನು, ನನ್ನ ಅತ್ತೆ ಅಂತ ಕರೀತಾಳೆ ಅವಳು, ಅವಳು ಫೋನ್ ಮಾಡ್ಬಿಟ್ಟು, ಅತ್ತೆ ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ ಅತ್ತೆ ಅಂತ ಹೇಳಿದ್ಲು. ಅಯ್ಯೋ ಹೌದಾ ಚಂದು ಅಂತ ಹೇಳ್ಬಿಟ್ಟು ಸೇರ್ಕೊಂಡಿದ್ದೀನಿ ನಾನು. ಹಾಗಾಗಿ ನಾನು ಬೇಸಿಕ್ಗೆ ಸೇರ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಕಲಿಬೇಕು ಮಾಡಬೇಕು ಅಂತ ಏನಾದರೂ ಇಷ್ಟ ಇತ್ತು ಅಂತ ಅಂದರೆ ನಾನು ಅವಳ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗೆ ಹಾಕಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಅವಳದು ಚಾನಲ್ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಅವಳಿಗೆ ಸಪೋರ್ಟ್ ಮಾಡಿ. ಮತ್ತು ಯಾರಾದರೂ ಸೇರೋರ್ಗೆ ಇಷ್ಟ ಇದ್ದರೆ, ಇಂಗ್ಲೀಷ್ ಕಲಿಬೇಕು ಅಂತ ಇಷ್ಟ ಇದ್ದೇ ಇರುತ್ತೆ, ಯಾವ ಏಜ್ ಅವ್ರು ಎಲ್ಲ ಏಜ್ವರೆಗೂ ಹೇಳ್ಕೊಡ್ತಾಳೆ ಅವಳು. ಚಿಕ್ಕ ಮಕ್ಕಳಿಂದ ನೂರು ವರ್ಷದವರೆಗೂ ಹೇಳ್ಕೊಡ್ತಾಳೆ. ತುಂಬ ಅರ್ಥ ಆಗೋ ಥರ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಳೆ. ಯಾರಿಗಾದ್ರೂ ಸೇರೋಕ್ಕೆ ಇಷ್ಟ ಇತ್ತು ಅಂದರೆ ದಯವಿಟ್ಟು ಸೇರಿ.
ಕಲೀರಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾಳೆ, ಕಲಿಬೋದು. ನನಗೂ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಅಟ್ಲೀಸ್ಟ್ ಮಾತಾಡೋದಕ್ಕಾದರೂ ಕಲಿಯೋಣ. ಅರ್ಥ ಆಗುತ್ತೆ ನನಗೆ, ಅವ್ರು ಬರ್ದಿರೋದು ಅರ್ಥ ಆಗುತ್ತೆ, ಆದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಕಲಿ ಇವಾಗ ಸೇರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾಳೆ. ಕಲಿಯೋಕ್ಕೆ ನಾನು ಇಂಟ್ರೆಸ್ಟ್ ತೋರಿಸ್ಬೇಕಷ್ಟೇ. ಬಿಡುವು ಮಾಡಿಕೊಂಡು ಕ್ಲಾಸು ಅವಳು ಯಾವಾಗ ಹೇಳ್ತಾಳೆ ಆನ್ಲೈನ್ ಕ್ಲಾಸು ಅದೆಲ್ಲ ನಾನು ಸ್ವಲ್ಪ ಅಟೆಂಡ್ ಮಾಡಬೇಕು. ಅದಕ್ಕೋಸ್ಕರ ಇದು ಯಾರಿಗಾದ್ರೂ ಉಪಯೋಗ ಆಗ್ಬೋದು, ಹಾಗೇ ಆಗುತ್ತೆ, ಉಪಯೋಗ ಆಗೇ ಆಗುತ್ತೆ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಉಪಯೋಗ ಆಗಲಿ ಎಲ್ರಿಗೂ ಅಂತಲೇ ನಾನು ಹಾಕೋದು. ಅವಳದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವಳದು ಚಾನಲ್ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸುಮ್ಮ ಸುಮ್ಮನೆ ಕಾಲ್ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡೋಕ್ಕೋಸ್ಕರ ನಿಮ್ಮ ಟೈಮು ವೇಸ್ಟ್ ಮಾಡಬೇಡಿ, ಅವಳ ಟೈಮು ವೇಸ್ಟ್ ಮಾಡಬೇಡಿ. ಏನಾದ್ರು ಸೇರಂಗಿದ್ರೆ ಮಾತ್ರ ಅವಳಿಗೆ ಕಾಲ್ ಮಾಡಿ. ಸುಮ್ಮ ಸುಮ್ಮನೆ ಯಾರಿಗೇ ಆಗಲಿ ಕಾಲ್ ಮಾಡಿ ಅವ್ರಿಗೆ ತೊಂದರೆ ಕೊಡಬಾರ್ದಲ್ವ. ಹಾಗಾಗಿ ಕಾಲ್ ಮಾಡಿ, ಸೇರ್ಕೊಳ್ಳೋದಿದ್ದರೆ ಕಾಲ್ ಮಾಡಿ. ಇನ್ನೇನು ಗೊತ್ತಾಗ್ತಿಲ್ಲ, ಕಲಿತೀನಿ ಕಲಿತೀನಿ ಅನ್ನೋ ಧೈರ್ಯ ಇದೆ ನನಗೆ, ಕಲಿತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ ಕೊಟ್ಟೆ ಕೊಡ್ತೀರಾ, ನಾನು ಕೇಳೋದೇ ಬೇಡ. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.